ರಾಹುಲ್ ಗಾಂಧಿ ಪ್ರಬಲವಾಗಿ ಪ್ರತಿಪಾದಿಸ್ತಾ ಇರುವ ಜಾತಿ ಗಣತಿ ಮೋದಿ ಸರ್ಕಾರ ಹಾಗೂ ಬಿಜೆಪಿ ಪಾಲಿಗೆ ಕಂಟಕ ಆಗಲಿದೆಯಾ? ಅದೇ ಮೋದಿ ಮೈತ್ರಿ ಸರ್ಕಾರದ ಪಾಲಿಗೆ ದುಬಾರಿಯಾಗುವ ಸಾಧ್ಯತೆ ಹೆಚ್ಚಾಗ್ತಾ ಇದೆಯಾ? ರಾಹುಲ್ ಗಾಂಧಿ ಜಾತಿ ಜನಗಣತಿ ಕುರಿತಾಗಿ ಸಂಸತ್ತಿನಲ್ಲಿ ಮಾತಾಡಿದ ಕಾರಣಕ್ಕೆ ತನ್ನ ಜಾತಿ ಗೊತ್ತಿಲ್ಲದವನು ಜಾತಿ ಗಣತಿ ಕುರಿತಾಗಿ ಮಾತಾಡ್ತಾನೆ ಅಂತ ಬಿಜೆಪಿ ಸಂಸದ ಅನುರಾಗ್ ಠಾಕೂರ್ ಹೇಳಿದ್ರು.
सभापति जी, जिसकी जात का पता नहीं वो गणना की बात करता है।
ಇನ್ನು ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಅಂತೂ ರಾಹುಲ್ ಗಾಂಧಿ ಅಮಲು ಪದಾರ್ಥ ಸೇವನೆ ಮಾಡ್ತಾರೆ ಮತ್ತು ಅವರ ಪರೀಕ್ಷೆ ನಡಿಬೇಕು ಅಂತ ಹೇಳಿದ್ರು. ಆದ್ರೆ ಇದೀಗ ಮೋದಿ ಸರ್ಕಾರದ ಕೇಂದ್ರ ಮಂತ್ರಿನೇ ಈ ರೀತಿಯ ಬೇಡಿಕೆಯೊಂದನ್ನ ಮುಂದಿಟ್ಟಿದ್ದಾರೆ. ಯಾವ ಎನ್ಡಿಎ ಮೈತ್ರಿಕೂಟದ ಒಗ್ಗಟ್ಟಿನ ಕುರಿತಾಗಿ ಪ್ರಧಾನಿ ನರೇಂದ್ರ ಮೋದಿ ಭರವಸೆ ವ್ಯಕ್ತಪಡಿಸ್ತಾ ಇದ್ದಾರೋ ಅದೇ ಎನ್ಡಿಎ ಒಳಗೆ ಭಿನ್ನಾಭಿಪ್ರಾಯ ಕಾಣೋಕೆ ಶುರುವಾಗಿದೆ. ಈಗ ಈ ಭಿನ್ನಾಭಿಪ್ರಾಯ ಬಹಿರಂಗವಾಗಿರುವುದು ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಆಗಾಗ ಎತ್ತುತ್ತಾ ಇರುವ ಜಾತಿ ಜನಗಣತಿ ವಿಚಾರ. ನೀವು ನನ್ನನ್ನ ಎಷ್ಟೇ ಹೀಯಾಳಿಸಿದ್ರೂ ನಾವು ಇದೇ ಸಂಸತ್ತಿನಲ್ಲಿ ಪಾಸ್ ಮಾಡ್ತೀವಿ ಅಂತ ರಾಹುಲ್ ಹೇಳಿದ್ದ ಅದೇ ಜಾತಿ ಜನಗಣತಿ ಬಗ್ಗೆ ಈಗ ಆಡಳಿತಾರೂಢ ಎನ್ಡಿಎನಲ್ಲಿ ಭಿನ್ನಾಭಿಪ್ರಾಯ ಬಯಲಾಗಿದೆ. ರಾಹುಲ್ ವಿರುದ್ಧ ಬಾಯಿಗೆ ಬಂದಂತೆ ಮಾತಾಡಿದ್ದ ಬಿಜೆಪಿಯ ಅನುರಾಗ್ ಠಾಕೂರ್ ಮತ್ತು ಕಂಗನಾ ರಣಾವತ್ಗೆ ಇದೀಗ ಮೋದಿ ಸಂಪುಟದ ಸಚಿವರೇ ಉತ್ತರ ನೀಡಿದ ಹಾಗೆ ಕಾಣ್ತಾ ಇದೆ. ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುವ ಅಪ್ನಾದಲ್ ಪಕ್ಷದ ಅಧ್ಯಕ್ಷೆ ಕೇಂದ್ರ ಸಚಿವೆ ಅನುಪ್ರಿಯಾ ಪಟೇಲ್ ಜಾತಿ ಜನಗಣತಿ ನಡೀಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಪ್ರಧಾನಿ ಮೋದಿಗೆ ಈ ವಿಷಯ ಇಷ್ಟವಾಗ್ಲಿಕ್ಕಿಲ್ಲ ಅಂತ ತಿಳಿದಿದ್ರು ಅನುಪ್ರಿಯಾ ಪಟೇಲ್ ಈ ಕುರಿತಾಗಿ ಮಾತನಾಡಿರೋದು ಹೊಸ ರಾಜಕೀಯ ಚರ್ಚೆಗೆ ಕಾರಣವಾಗಿದೆ. ಜಾತಿಗಳು ಭಾರತದಲ್ಲಿ ಸಾಮಾಜಿಕ ರಚನೆಯ ಆಧಾರವಾಗಿದೆ. ವಿವಿಧ ಜಾತಿಗಳ ಅಧಿಕೃತ ಸಂಖ್ಯೆಗಳನ್ನ ತಿಳಿದಿರುವುದು ಬಹಳ ಮುಖ್ಯ. ಸಂಖ್ಯೆಗಳಿದ್ದರೆ ವಿವಿಧ ಕಲ್ಯಾಣ ಯೋಜನೆಗಳಲ್ಲಿ ಅವರ ಪಾಲನ್ನ ಅದಕ್ಕೆ ಅನುಗುಣವಾಗಿ ನಿಗದಿಪಡಿಸಬಹುದು ಅಂತ ಅನುಪ್ರಿಯಾ ಹೇಳಿದ್ದಾರೆ. ಯಾವ ಜಾತಿ ಜನಗಣತಿ ಕುರಿತಾಗಿ ಮಾತನಾಡಿದ್ದಕ್ಕೆ ರಾಹುಲ್ ಗಾಂಧಿ ಅವರನ್ನ ಜಾತಿವಾದಿ ಅಂತ ಬಿಜೆಪಿಗರು ಹೀಯಾಳಿಸ್ತಾ ಇದ್ದಾರೋ, ಇದೀಗ ಅದೇ ಜಾತಿ ಜನಗಣತಿ ಕುರಿತಾಗಿ ಅನುಪ್ರಿಯಾ ಪಟೇಲ್ ಮಾತಾಡಿದ್ದಾರೆ. ಇವರ ವಿರುದ್ಧವೂ ಬಿಜೆಪಿ ನಾಯಕರು ಕಿಡಿಕಾರ್ಲಿದ್ದಾರಾ? ಒಬಿಸಿಗಳನ್ನ, ಮುಖ್ಯವಾಗಿ ಕುರ್ಮಿಗಳನ್ನ ಪ್ರತಿನಿಧಿಸುವ ಪಕ್ಷವಾದ ಅಪ್ನಾದಳ್ ಜಾತಿ ಗಣತಿಗೆ ಒತ್ತಾಯಿಸುತ್ತಿರುವುದು ಇದೇ ಮೊದಲೇನಲ್ಲ. ಇನ್ನು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಖಾಸಗಿ ವಲಯದ ಉದ್ಯೋಗಗಳಲ್ಲಿ ಮೀಸಲಾತಿ ಜಾರಿಗೆ ತರುವ ತಮ್ಮ ಬೇಡಿಕೆಯನ್ನು ಪುನರುಚ್ಚರಿಸಿದ್ರು. ವಿಶೇಷ ಅಂದ್ರೆ ಈ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಗೂ ರಾಹುಲ್ ಆಗ್ರಹಿಸಿದ್ದಾರೆ. ಬಿಜೆಪಿಗೆ ಸ್ವಲ್ಪವೂ ಪಥ್ಯವಾಗದ ವಿಷಯ ಅದು. ಈಗ ಅದನ್ನೂ ಕೇಳಿದ್ದಾರೆ ಬಿಜೆಪಿಯ ಮಿತ್ರ ಪಕ್ಷದ ನಾಯಕಿ, ಮೋದಿ ಸರ್ಕಾರದ ಸಚಿವೆ ಅನುಪ್ರಿಯಾ ಪಟೇಲ್. ಜಾತಿ ಜನಗಣತಿ ದೇಶದ ಅಗತ್ಯ ಅಂತ ಅನುಪ್ರಿಯಾ ಪಟೇಲ್ ಹೇಳ್ತಿದ್ದಾರೆ. ಇನ್ನು ಜಾತಿ ಜನಗಣತಿ ಆಗಬೇಕು ಅಂತ ಹೇಳ್ತಿರುವ ಬಿಜೆಪಿ ಮಿತ್ರ ಪಕ್ಷದ ನಾಯಕ ಅಥವಾ ನಾಯಕಿ ಅನುಪ್ರಿಯಾ ಪಟೇಲ್ ಮಾತ್ರ ಅಲ್ಲ, ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ಕೂಡ ಜಾತಿ ಜನಗಣತಿಯ ಕಟ್ಟಾ ಬೆಂಬಲಿಗ ಪಕ್ಷ. ಬಿಹಾರದಲ್ಲಿ ಆರ್ಜೆಡಿ ಜೊತೆ ಮೈತ್ರಿ ಸರ್ಕಾರ ಇದ್ದಾಗ ಅಲ್ಲಿ ಜಾತಿ ಜನಗಣತಿ ವರದಿಯನ್ನ ಹೊರತಂದಿದ್ದೇ ಜೆಡಿಯು ಸರ್ಕಾರ. ನಂತರ ಕಾನೂನು ಸಮಸ್ಯೆಗಳಿಂದ ತಪ್ಪಿಸ್ಕೊಳ್ಳೋಕೆ ಅದನ್ನ ಸಮೀಕ್ಷೆ ಅಂತ ಕರೆಯಲಾಗಿತ್ತು. ಈಗ ಜಾತಿ ಜನಗಣತಿ ವಿಚಾರದಲ್ಲಿ ಬಿಜೆಪಿ ಸಿಲುಕೊಂಡಿದೆ. ಮಾಡಲ್ಲ ಅಂತ ಹೇಳುವ ಸ್ಥಿತಿಯಲ್ಲಿ ಬಿಜೆಪಿ ಇಲ್ಲ, ಇನ್ನು ಮಾಡ್ತೀವಿ ಅಂತ ಹೇಳೋದಕ್ಕೆ ಬಿಜೆಪಿ ತಯಾರಿಲ್ಲ. ಒಂದ್ ಕಡೆ ಜಾತಿ ಜನಗಣತಿಯನ್ನ ಸಮರ್ಥಿಸ್ಕೊಂಡ್ರೆ ಮತ್ತೊಂದು ಕಡೆ ಆ ಕುರಿತಾಗಿ ಬಿಜೆಪಿ ಮೌನವಾಗಿ ಬಿಡುತ್ತೆ. ದೇಶದ ಪ್ರಧಾನಿಯಂತೂ ದೇಶದಲ್ಲಿ ಎರಡೇ ಜಾತಿ ಇದೆ, ಅದು ಶ್ರೀಮಂತರು ಮತ್ತು ಬಡವರು ಅಂತ ಹೇಳ್ಬಿಡ್ತಾರೆ. ಈ ನಡುವೆ ಅನುಪ್ರಿಯಾ ಪಟೇಲ್ ತಮ್ಮ ತವರು ರಾಜ್ಯ ಯುಪಿಯಲ್ಲಿ ಸಿಎಂ ಆದಿತ್ಯನಾಥ್ ವಿರುದ್ಧವೂ ಮಾತನಾಡ್ತಾನೆ ಇದ್ದಾರೆ. ಉತ್ತರ ಪ್ರದೇಶದ ಸರ್ಕಾರಿ ಹುದ್ದೆಗಳಿಗೆ ಪೂರ್ಣಕಾಲಿಕ ನೇಮಕಾತಿ ಮಾಡದೆ ಔಟ್ಸೋರ್ಸಿಂಗ್ ಮೂಲಕ ಭರ್ತಿ ಕುರಿತಾಗಿ ಈ ಹಿಂದೆಯೂ ಮಾತಾಡಿರುವ ಅನುಪ್ರಿಯಾ ಪಟೇಲ್ ಈಗ ಔಟ್ಸೋರ್ಸಿಂಗ್ ಭರ್ತಿ ಕ್ಯಾನ್ಸರ್ಗಿಂತಲೂ ಹಾನಿಕಾರಕ ಅಂತ ಹೇಳಿದ್ದಾರೆ. ಈ ಹಿಂದೆ ಉತ್ತರ ಪ್ರದೇಶ ವಿಧಾನಸಭೆಯಲ್ಲಿ ಮಂಜೂರಾಗಿದ್ರೂ ವಿಧಾನ ಪರಿಷತ್ನಲ್ಲಿ ಬಿಜೆಪಿಯವರಿಂದಲೇ ಸ್ಥಾಯಿ ಸಮಿತಿಗೆ ಕಳಿಸಲಾಗಿದ್ದ ನಜಲ್ ಜಮೀನಿನ ಕುರಿತ ಮಸೂದೆ ವಿರುದ್ಧವೂ ಅನುಪ್ರಿಯಾ ಪಟೇಲ್ ಮಾತಾಡಿದ್ದಾರೆ. ಜಾತಿ ಜನಗಣತಿ ವಿಚಾರದಲ್ಲಿ ಬಿಜೆಪಿ ಕಗ್ಗಟ್ಟಿನಲ್ಲಿ ಸಿಲುಕ್ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆ ಈಗೆದ್ದಿದೆ. ಈಗ ತನ್ನ ಮಿತ್ರ ಪಕ್ಷಗಳೇ ಜಾತಿ ಜನಗಣತಿ ಬೇಡಿಕೆ ಇಡ್ತಿರುವಾಗ ಮೋದಿ ಸರ್ಕಾರ ತನ್ನ ನಿಲುವನ್ನ ಸ್ಪಷ್ಟಪಡಿಸಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.